ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಡೆಯಿಂದ UGCET ಹಾಗೆ UG NEET first round provisional result ಇವತ್ತು ಅನೌನ್ಸ್ ಆಗಿದೆ. ನಾಳೆ ಅಧಿಕೃತವಾಗಿ ರಿಸಲ್ಟು ಹೊರಬರ್ತಾ ಇದೆ, ಫೈನಲ್ ರಿಸಲ್ಟ್. ನಾವೀಗ ಆಪ್ಷನ್ ಎಂಟ್ರಿ ಮಾಡ್ಬೋದಾ ಸರ್ ಅನ್ನೋದಕ್ಕೆ ನೋ ಚಾನ್ಸ್. ಈಗ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ನಿಮಗೆ ಆಗಲ್ಲ. ನಾಳೆ ಫೈನಲ್ ರಿಸಲ್ಟ್ ಬರುತ್ತೆ. ಆಲ್ಮೋಸ್ಟ್ ನಿಮಗೆ ಈಗ ಯಾವ ಕಾಲೇಜು ಅಲಾಟ್ ಆಗಿದೆಯೋ ಅದೇ ಕಾಲೇಜೇ, ಆಲ್ಮೋಸ್ಟ್ ಅದೇ ಕಾಲೇಜೇ, ಅದೇ ಕೋರ್ಸ್ ಅಲಾಟ್ ಆಗುತ್ತೆ. ಕೆಲವು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಚೇಂಜಸ್ ಆಗಬಹುದೇ ಹೊರತು ಮ್ಯಾಕ್ಸಿಮಮ್ ಆಲ್ಮೋಸ್ಟ್ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಈಗ ಸಿಕ್ಕಿರೋ ಕಾಲೇಜು ಮತ್ತು ಕೋರ್ಸ್ಗಳೇ ಅಲಾಟ್ ಆಗ್ತವೆ. ಓಕೆ, ರಿಸಲ್ಟ್ ಅನೌನ್ಸ್ ಆದಮೇಲೆ ಶೆಡ್ಯೂಲ್ ರಿಲೀಸ್ ಮಾಡ್ತಾರೆ. ಚಾಯ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಲಾಸ್ಟ್ ಡೇಟ್ ಕೊಡ್ತಾರೆ. ನೀವು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆಗೋದಕ್ಕೆ, ರಿಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಶೆಡ್ಯೂಲ್ನ ರಿಲೀಸ್ ಮಾಡ್ತಾರೆ. ಇದರಲ್ಲಿ ನಾಲ್ಕು ಚಾಯ್ಸಸ್ಗಳಿದ್ದಾವೆ: choice 1, choice 2, choice 3, choice 4. ಈ ಚಾಯ್ಸಸ್ ಬಗ್ಗೆ ಹೇಳೋದಾದರೆ ಚಾಯ್ಸ್ 1, ಈ ಚಾಯ್ಸ್ 1 ಯಾರು ಸೆಲೆಕ್ಟ್ ಮಾಡ್ಕೋತೀರಾ ಅಂದರೆ ಸಿಕ್ಕಿರೋ ಕಾಲೇಜೇ ಬೇಕು, ಇನ್ಯಾವುದು ಬೇರೆ ಕಾಲೇಜ್ ಬೇಕಾಗಿಲ್ಲ. ಈಗ ನಿಮಗೆ ಯಾವ ಕಾಲೇಜು ಸಿಕ್ಕಿದೆಯೋ ಅದೇ ಕಾಲೇಜೇ ನಿಮಗೆ ಸಾಕು, ಬೇರೆ ಯಾವುದೇ ಕಾಲೇಜು ಯಾವುದೇ ಕೋರ್ಸ್ ಬೇಡ ಅನ್ನೋ ವಿದ್ಯಾರ್ಥಿಗಳು ಚಾಯ್ಸ್ 1ನ ಸೆಲೆಕ್ಟ್ ಮಾಡ್ಕೋಬೇಕು. ಸಪೋಸ್ ಎಕ್ಸಾಂಪಲ್ ಮೆಡಿಕಲ್ ಸ್ಟೂಡೆಂಟ್ಸ್ ಈಗ, ಏಕೆಂದರೆ ಕಂಬೈನ್ಡ್ ಕೌನ್ಸಿಲಿಂಗ್ ಅಲ್ವಾ, ಸೊ ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಈಗ BMC college ಸಿಕ್ಕಿದೆ. BMC ಕಾಲೇಜಿಂದ ಬೇರೆ ಬೆಟರ್ ಕಾಲೇಜ್ ಬೇಕಿಲ್ಲ. ಹಾಗಾಗಿ BMC ಕಾಲೇಜೇ ಸಿಕ್ಕಿದರೆ that is your final, it is dream college, choice 1 select ಮಾಡ್ಕೋಬೇಕು. ಓಕೆ, ಸಪೋಸ್ ಇಂಜಿನಿಯರಿಂಗಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡಿದಿರಲ್ವಾ, ಅದರಲ್ಲಿ ಫಸ್ಟ್ ಪ್ರಿಫರೆನ್ಸ್ ಯಾವ ಕಾಲೇಜ್ ಕೊಟ್ಟಿದ್ರೋ ಅದೇ ಕೋರ್ಸು ಅದೇ ಕಾಲೇಜು ನಿಮಗೆ ಸಿಕ್ಕಿದ್ರೆ ನೀವು ಅಡ್ಮಿಷನ್ ಆಗಲೇಬೇಕು. ಅಡ್ಮಿಷನ್ ಆಗ್ತೀರಾ. ಅಡ್ಮಿಷನ್ ಆಗಬೇಕು ಅಂದರೆ ನೀವು ಚಾಯ್ಸ್ 1ನ ಸೆಲೆಕ್ಟ್ ಮಾಡ್ಕೋಬೇಕು, ನಿಮ್ಗೆ ಕಾಲೇಜು ಇಷ್ಟ ಇದೆ ಅಂದರೆ. ಸಪೋಸ್ ಚಾಯ್ಸ್ 2 ಯಾರು ಸೆಲೆಕ್ಟ್ ಮಾಡ್ಕೋಬೇಕು ಅಂದರೆ ಈಗ ನಿಮಗೆ ಸಿಕ್ಕಿರೋ ಕಾಲೇಜು ಓಕೆ. ಎಕ್ಸಾಂಪಲ್ ಈಗ ಮೈಸೂರು ಮೆಡಿಕಲ್ ಕಾಲೇಜ್ ಸಿಕ್ಕಿದೆ ಈಗ ಅಂದ್ಕೊಳ್ಳೋಣ, ಅಥವಾ ಹಾಸನ್ ಮೆಡಿಕಲ್ ಕಾಲೇಜ್ ಸಿಕ್ಕಿದೆ. ನಮಗೆ BMC ಬೇಕು, ನಮಗೆ ಮಾರ್ಕ್ಸ್ ಇದೆ, ಮೇ ಬಿ ಸೆಕೆಂಡ್ ರೌಂಡಲ್ಲಿ ಅಥವಾ ಥರ್ಡ್ ರೌಂಡಲ್ಲಿ ನಮಗೆ ಅಲಾಟ್ಮೆಂಟ್ ಆಗಬಹುದೇನೋ ಅಂತ ಅಂದ್ಕೊಂಡ್ರೆ ನೀವು ಚಾಯ್ಸ್ 2ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಸಪೋಸ್ ಈಗ ನೀವು ಅಂದ್ಕೊಂಡಿದ್ದ ಕಾಲೇಜ್ಗಳಿಗಿಂತ ಪ್ರಯಾರಿಟಿನಲ್ಲಿ ಇನ್ನೂ ಸಪೋಸ್ ಈಗ ಫಿಫ್ತ್ ಆಪ್ಷನ್ನು ಅಥವಾ 10th ಆಪ್ಷನ್ನು, 10th ಎಂಟ್ರಿನೋ ಅಥವಾ 12th ಎಂಟ್ರಿನೋ ನಿಮಗೆ ಸಿಕ್ಕಿದೆ. ನಿಮಗೆ ಇದರ ಅಪ್ಪರ್ ಅಂದರೆ ಹೈಯರ್ ಆರ್ಡರ್ ಪ್ರಯಾರಿಟಿ ಇರೋ ಕಾಲೇಜುಗಳು ಸಿಗಬಹುದು ನೆಕ್ಸ್ಟ್ ರೌಂಡಲ್ಲಿ. ಹಾಗಾಗಿ ನಮಗೆ ಈ ಕಾಲೇಜು ಇರಲಿ, ಇದ್ರ ಜೊತೆಗೆ ನೆಕ್ಸ್ಟ್ ನಮ್ಮ ಹೈಯರ್ ಆರ್ಡರ್ ಪ್ರಯಾರಿಟಿ ಕಾಲೇಜುಗಳು ಇರಲಿ ಅನ್ನೋರು ಚಾಯ್ಸ್ 2ನ ಸೆಲೆಕ್ಟ್ ಮಾಡ್ಕೊಬೇಕು. ಕ್ಲಿಯರ್? ಓಕೆ. ಇನ್ನು ಚಾಯ್ಸ್ 3. ಚಾಯ್ಸ್ 3 ಯಾವ ವಿದ್ಯಾರ್ಥಿಗಳು ಅಂದರೆ ಈಗ ನಮಗೆ ಸಿಕ್ಕಿರೋ ಸೀಟ್ ಬೇಡ, ಏನೋ ಬೈ ಮಿಸ್ ಆಗಿ ಆಪ್ಷನ್ ಎಂಟ್ರಿ ಮಾಡಿಬಿಟ್ಟಿದ್ದು, ನಮಗೆ ಸೀಟ್ ಬೇಡ ಅನ್ನೋ ವಿದ್ಯಾರ್ಥಿಗಳು ಚಾಯ್ಸ್ 3 ಸೆಲೆಕ್ಟ್ ಮಾಡ್ಕೋಬೇಕು. ಚಾಯ್ಸ್ 1 ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಫರ್ದರ್ ರೌಂಡ್ಗೆ ಹೋಗುವಂಥ ಅವಕಾಶ ಇರಲ್ಲ, ಇದೇ ಫೈನಲ್ಲು, ನೀವು ಅಡ್ಮಿಷನ್ ಆಗಬೇಕು. ಚಾಯ್ಸ್ 2 ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮ್ಮ ಹೆಸರಲ್ಲಿ ಒಂದು ಕಾಲೇಜು ಹೋಲ್ಡ್ ಆಗಿರುತ್ತೆ, ಸೆಕೆಂಡ್ ರೌಂಡ್ಗೆ ನೀವು ಹೋಗ್ಬೋದು. ಸೆಕೆಂಡ್ ರೌಂಡ್ಗೆ ಹೋದಾಗ ನಿಮಗೆ ಇಲ್ಲಿ ಸಿಕ್ಕಿರೋಗಿಂತ ಕಾಲೇಜಿಗಿಂತ ಬೆಸ್ಟ್ ಕಾಲೇಜ್ ಸಿಕ್ಕಿದ್ರೆ ನೀವು ಅದಕ್ಕೆ ಅಡ್ಮಿಷನ್ ಆಗ್ತೀರಾ. ಆಗ ಈ ಕಾಲೇಜು ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಆಗಿಬಿಡುತ್ತೆ. ಇದರ ಹೈಯರ್ ಪ್ರಯಾರಿಟಿ ಕಾಲೇಜು ನಿಮಗೆ ಸಿಕ್ಕಿದ್ರೆ, ಇಲ್ಲಾಂದರೆ ಇದೇ ಸೀಟೆ ಉಳ್ಕೊಳುತ್ತೆ. ಸೊ ಇದು ಸೆಕೆಂಡ್ ಚಾಯ್ಸ್ ತೊಗೊಂಡ್ರೆ. ಇನ್ನು ಚಾಯ್ಸ್ 3 ಸೆಲೆಕ್ಟ್ ಮಾಡಿಕೊಂಡ್ರೆ ಈಗ ಸಿಕ್ಕಿರೋ ಸೀಟು ಹೊರಟೋಗುತ್ತೆ. ನೀವು ನೆಕ್ಸ್ಟ್ ರೌಂಡಲ್ಲಿ ಅಂದರೆ ಸೆಕೆಂಡ್ ರೌಂಡಲ್ಲಿ ಸೀಟು ಸಿಗಬಹುದು, ಸಿಗದಲ್ಲೇ ಇದ್ದರೂ ಇರಬಹುದು, ಡಿಪೆಂಡಿಂಗ್ ಅಪಾನ್ the availability ಹಾಗೆ ರ್ಯಾಂಕ್. ಹಾಗಾಗಿ ನೀವು ಚಾಯ್ಸ್ 2 ಸೆಲೆಕ್ಟ್ ಮಾಡಿಕೊಂಡ್ರೆ ಬೆಸ್ಟು. ಇಲ್ಲ ನಮಗೆ ಸಿಕ್ಕಿರೋ ಸೀಟು ಚೆನ್ನಾಗಿದೆ, ನಮ್ಮ ಡ್ರೀಮ್ ಕಾಲೇಜು, ನಾನು ಅಡ್ಮಿಷನ್ ಆಗ್ತೀನಿ ಅನ್ನಂಗಿದ್ರೆ ಚಾಯ್ಸ್ 1 ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ಚಾಯ್ಸ್ 4 ಯಾರು? ಚಾಯ್ಸ್ 4 ಯಾರು ಸೆಲೆಕ್ಟ್ ಮಾಡ್ಕೋಬೇಕು ಅಂದರೆ ನಮಗೆ ಈ KA ಸವಾಸ ಬೇಡ, ನಾವೀಗ ಆಲ್ರೆಡಿ ಮ್ಯಾನೇಜ್ಮೆಂಟ್ ಮುಖಾಂತರ ಅಥವಾ ಕಾಮೆಡ್ಕೆ ಮುಖಾಂತರ ನಾವು ಅಡ್ಮಿಷನ್ ಆಗಿಬಿಟ್ಟಿದ್ದೀವಿ ಅನ್ನೋರು ನೀವು ಚಾಯ್ಸ್ 4 ಸೆಲೆಕ್ಟ್ ಮಾಡ್ಕೊಬೇಕು. ಆಗ ನೀವು KA ಪ್ರಕ್ರಿಯೆಯಿಂದ ಹೊರಗೆ ಬರ್ತೀರಾ, ಕೌನ್ಸಿಲಿಂಗಿಂದ ಹೊರಗೆ ಬರ್ತೀರಾ. ಮುಂದೆ ಯಾವುದೇ ರೀತಿ ಫೀಸ್ ಆಗಲಿ ಪೆನಾಲ್ಟಿ ಆಗಲಿ ಯಾವುದೂ ಕಟ್ಟಬೇಕಾಗಿರೋದಿಲ್ಲ. ಅದಕ್ಕೋಸ್ಕರ ನೀವು ಚಾಯ್ಸಸ್ನ ಸೆಲೆಕ್ಟ್ ಮಾಡ್ಕೊಂತ ಮುಂಚೆ ಯೋಚನೆ ಮಾಡಿ, ಪೇರೆಂಟ್ಸ್ ಹತ್ರ ಡಿಸ್ಕಸ್ ಮಾಡ್ಕೊಳ್ಳಿ, ಯಾವ ಚಾಯ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಡಿಸ್ಕಸ್ ಮಾಡಿಕೊಂಡು ನೆಕ್ಸ್ಟ್ ನೀವು ಚಾಯ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಬೇಕು. ಒಂದು ಸಲ ಚಾಯ್ಸ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕಾಗಲ್ಲ. ಈಗ ನೀವು ಆಪ್ಷನ್ ಎಂಟ್ರಿ ಮಾಡಿ ಸೇವ್ ಕೊಟ್ಟಿದ್ರಲ್ವಾ, ಮತ್ತೆ ಮತ್ತೆ ನೀವು ಎಡಿಟ್ ಮಾಡ್ಬೋದಾಗಿತ್ತು. ಬಟ್ ಚಾಯ್ಸಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಒಂದು ಸಲ ಚಾಯ್ಸ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೀವು ಮತ್ತೆ ರೀ ಎಡಿಟ್ ಮಾಡೋದಕ್ಕೆ ಆಗಲ್ಲ, ಎಡಿಟ್ ಮಾಡ್ಕೊಳೋದಕ್ಕೂ ಆಗಲ್ಲ, ಅದೇ ಫೈನಲ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಕೇರ್ಫುಲ್ಲಾಗಿ ಚಾಯ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಚಾಯ್ಸ್ 1 ಬಗ್ಗೆ, ಚಾಯ್ಸ್ 2 ಬಗ್ಗೆ, ಚಾಯ್ಸ್ 3 ಬಗ್ಗೆ, ಚಾಯ್ಸ್ 4 ಬಗ್ಗೆ ಡೀಟೇಲಾಗಿ ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ. ಅದಕ್ಕೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪ್ರಾವಿಷನಲ್ ರಿಸಲ್ಟಲ್ಲಿ ನಮಗೆ ಸೀಟೇ ಸಿಕ್ಕಿಲ್ಲ, ನಾವೇನು ಮಾಡಬೇಕು ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಸೊ ಇದಿಷ್ಟೇ ಇವತ್ತಿನ ಮಾಹಿತಿ. Take care, bye.